ನಮಸ್ಕಾರ. ಈ ರಾಶಿ ನಕ್ಷತ್ರದವರು ಹಠ ಮಾಡೋದ್ರಲ್ಲೂ ನಂಬರ್ ಒನ್ನು, ಕಷ್ಟಪಟ್ಟು ದುಡಿಯೋದ್ರಲ್ಲೂ ನಂಬರ್ ಒನ್ನು, ಮತ್ತು ಹಣ ಆಸ್ತಿ ಮಾಡೋದ್ರಲ್ಲೂ ನಂಬರ್ ಒನ್ ಆಗಿರ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಚಾನಲ್ ಸಬ್ಸ್ಕ್ರೈಬ್ಗಳು ಮಾಡ್ತಾ ಹೋದಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ವಿಡಿಯೋಗಳಂತೂ ಖಂಡಿತವಾಗ್ಲೂ ನಿಮಗೆ ತಲುಪೇ ತಲುಪುತ್ತೆ. ಜ್ಯೋತಿಷಿಯಾಗಿ ನಾನು ಮಾರ್ಗದರ್ಶನಗಳು ಮಾಡ್ತಾ ಹೋಗ್ತೀನಿ ವಿಡಿಯೋಗಳ ಮುಖಾಂತರ. ಮಾಡ್ಕೊಂಡು ಎಲ್ಲರೂ ಸುಖವಾಗಿ ಬಾಳ್ರಿ. ನೋಡಿ, ಹಠಕ್ಕೆ ಬಿದ್ದರೆ ಇಡೀ ಜಗತ್ತನ್ನು ಗೆದ್ದೇ ಗೆಲ್ತಾರೆ. ಕಷ್ಟಪಟ್ಟು ದುಡಿಯೋದ್ರಲ್ಲೂ ನಂಬರ್ ಒನ್ನು, ಹಣ ಆಸ್ತಿಗಳು ಮಾಡೋದ್ರಲ್ಲೂ ನಂಬರ್ ಒನ್ನು. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ಕಟಕ ರಾಶಿ ಆಶ್ಲೇಷ, ಕಟಕ ರಾಶಿ ಪುನರ್ವಸು, ಕಟಕ ರಾಶಿ ಪುಷ್ಯ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭದ್ರ, ಕುಂಭರಾಶಿ ಧನಿಷ್ಠ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ, ಧನಸ್ಸು ರಾಶಿ ಮೂಲ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಹುಟ್ಟಿದವರು. ಕನ್ಯಾ ರಾಶಿ ಉತ್ತರ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರದವರು. ಹಠ ಮಾಡೋದ್ರಲ್ಲೂ ನಂಬರ್ ಒನ್ನು, ಕಷ್ಟಪಟ್ಟು ದುಡಿಯೋದ್ರಲ್ಲೂ ನಂಬರ್ ಒನ್ನು, ಆಮೇಲೆ ಹಣ ಆಸ್ತಿಗಳು ಮಾಡೋದ್ರಲ್ಲೂ ನಂಬರ್ ಒನ್. ಎಸ್ಪೆಷಲಿ ಇದೇ ರಾಶಿ ನಕ್ಷತ್ರದವರಾಗಿರ್ತಾರೆ. ನೂರಕ್ಕೆ ಒಂದು ಅರವತ್ತು ಪರ್ಸೆಂಟ್ ಆಫ್ the people's, ನೂರಕ್ಕೆ ಅರವತ್ತು ಪರ್ಸೆಂಟ್ ಆಫ್ the people's. ಇನ್ನು ನಲವತ್ತು ಪರ್ಸೆಂಟ್ ಆಫ್ the ಪೀಪಲ್ಸ್ಗೆ ಖಂಡಿತವಾಗ್ಲೂ ದೇವರು ಕಿತ್ಕೊಂಡ್ಬಿಟ್ಟಿರ್ತಾನೆ ಹಣನ, ವಿಪರೀತ ಕಷ್ಟನೂ ಕೊಟ್ಬಿಟ್ಟಿರ್ತಾನೆ, ವಿಪರೀತ ಹಣ ಆಸ್ತಿಗಳು ಕಿತ್ಕೊಂಡ್ಬಿಡ್ತಾನೆ. ಕೊಡ್ತಾನೆ, ಕೊಟ್ಟಾಗ ಸರಿಯಾಗಿ ಉಳಿಸ್ಕೊಳಲ್ಲ.
ಒಂದು ಸ್ವಯಂಕೃತ ಅಪರಾಧ ಮಾಡ್ಕೊಂಡಿರ್ತಾರೆ, ಇಲ್ಲಾಂದರೆ ಹಿಂದಿನ ಜನ್ಮದು ಈ ಜನ್ಮದು ಕರ್ಮ ಮಾಡಿರ್ತಾರೆ, ಇಲ್ಲ ಶತ್ರುಬಾಧೆಗಳಿಂದ, ಹಿತಶತ್ರುಗಳು, ಗುಪ್ತಶತ್ರುಗಳಿಂದ, ಇವರಿಗೆ ಫ್ರೆಂಡ್ಸುಗಳು, ಹಿತೈಷಿಗಳಿಂದ, ಬಂಧು ಬಾಂಧವರಿಂದ, ಕುಟುಂಬದವರಿಂದ ತೊಂದರೆ ಆಗಿಬಿಟ್ಟಿರುತ್ತೆ. ಇದನ್ನೇ ನಾವು ಕರ್ಮ ಅಂತ ಹೇಳ್ತೀವಿ. ಖಂಡಿತವಾಗ್ಲೂ ಭಗವಂತ ಅಂತಂದರೆ ಇಲ್ಲಿ ದಶಾಭುಕ್ತಿಗಳು ಅಂತ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಈ ಈ ಗುರು ಏನಾದರೂ ಈ ಕುಂಭಲಗ್ನ ಆಗಿ ಗುರು ಮೀನರಾಶಿ ಅಥವಾ ಧನಸ್ಸು ರಾಶಿಯಲ್ಲಿ ಕುತ್ಕೊಂಡಿದ್ರೆ, ಈ ಧನುರ್ಲಗ್ನ ಆಗಿ ಶನಿ ತುಲಾ ರಾಶಿಯಲ್ಲಿ ಕುತ್ಕೊಂಡಿದ್ರೆ, ಸಿಂಹ ಲಗ್ನ ಆಗಿ ಬುಧ ಕನ್ಯಾ ರಾಶಿ ಅಥವಾ ಮಿಥುನ ರಾಶಿಯಲ್ಲಿ ಕುತ್ಕೊಂಡಿದ್ರೆ, ಇನ್ನು ಅಥವಾ ಕರ್ಕಾಟಕ ಲಗ್ನ ಕಟಕ ಲಗ್ನ ಆಗಿ ಶುಕ್ರ ಎರಡನೇ ಮನೆ ಸಿಂಹ ರಾಶಿಯಲ್ಲಿ ಕುತ್ಕೊಂಡಿದ್ರೆ, ಅಥವಾ ವೃಷಭ ಲಗ್ನ ಆಗಿ ಶುಕ್ರ ಮೀನ ರಾಶಿಯಲ್ಲಿ ಇದ್ದಾಗ, ಇದರದು ದಶಾ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ಖಂಡಿತವಾಗ್ಲೂ ಸಿಕ್ಕಾಬಟ್ಟೆ ದುಡ್ ದುಡ್ದೇ ದುಡಿತಾರೆ, ಹಣ ಆಸ್ತಿಗಳು ಮಾಡ್ಕಂಡೇ ಮಾಡ್ಕಂತಾರೆ. ಅದೇನಾದರೂ ನಿಮಗೆ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ನಡೆದು ಬಿಡ್ತು ಅಂದರೆ ವಿಪರೀತ ಕಷ್ಟಗಳಾಗ್ಬಿಡ್ತವೆ. ಬಟ್ ಹಠಕ್ಕೆ ಬಿದ್ದು ಹಠಕ್ಕೆ ಬೀಳ್ ಬಿದ್ದು ದುಡಿಯೋದ್ರಲ್ಲೂ ನಂಬರ್ ಒನ್, ಹಠಕ್ಕೆ ಬಿದ್ದು ಗೆಲ್ಲೋದ್ರಲ್ಲೂ ನಂಬರ್ ಒನ್ನು, ಕಷ್ಟಪಟ್ಟು ದುಡಿಯೋದ್ರಲ್ಲೂ ನಂಬರ್ ಒನ್ ಆಗಿರ್ತಾರೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ. ಹಾಂ, ಯಾಕೆಂದರೆ ಅದಕ್ಕೆ ಹೇಳ್ತಾ ಇರ್ತೀನಿ, ಜ್ಯೋತಿಷ್ಯ ನಿಮಗೆ ಅರ್ಥ ಆಗಬೇಕಪ್ಪ ಅಂತಂದರೆ ನೀವೆಲ್ಲಾದರೂ ಜ್ಯೋತಿಷ್ಯ ಕಲ್ತ್ಕೊಂಬಿಡಿ. ನೀವು ಜ್ಯೋತಿಷ್ಯ ಕಲ್ತ್ಕೊಂಬಿಟ್ರೆ ನಿಮ್ಮ ಜೀವನ ನೀವು ಹೆಂಗೆ ಅಂತ ನೀವು ರೂಪಿಸ್ಕೊಬೋದು, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಒಂದು. ಎರಡನೇದು, ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯೋದು ದುಡಿಲೇಬೇಕು ಎಲ್ಲರೂ. ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ಅರ್ಥ ಆಯ್ತಾ? ಈ ವಿಚಾರದಲ್ಲಿ ಈ ರಾಶಿ ನಕ್ಷತ್ರದವರೇ ಖಂಡಿತವಾಗ್ಲೂ ಹಣ ಆಸ್ತಿ ಮಾಡೇ ಮಾಡಿರ್ತಾರೆ. ನೀವು ಹಣ ಕಳ್ಕೊಂಡಿದ್ದೀರಾ, ಆಸ್ತಿ ಕಳ್ಕೊಂಡಿದ್ದೀರಾ ಅಂದರೆ ಇನ್ನು ರಿಮೈನಿಂಗ್ ನಲವತ್ತು ಪರ್ಸೆಂಟ್ ನೀವೇ ಆಗಿರ್ತೀರಾ.
ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.